ಹಾಯ್, ಹಲೋ, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು <clears throat> ಭೂ ವರಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಭೂದೇವಿ ಸಮೇತ ಇರುವ ಭೂ ವರಹ ಸ್ವಾಮಿ ದೇವಸ್ಥಾನಕ್ಕೆ ಇವತ್ತು ಹೋಗ್ತಾ ಇದ್ದೀನಿ. ಹಾಗೆ ನಿಮಗೂ ಕೂಡ ದೇವಸ್ಥಾನದ ಬಗ್ಗೆ ಮಾಹಿತಿನ ಕೊಡ್ತೀನಿ. ಭೂ ವರಹ ಸ್ವಾಮಿ ದೇವಸ್ಥಾನವು ಮಂಡ್ಯ ಜಿಲ್ಲೆಯ ಹೇಮಾವತಿ ನದಿಯ ತೀರದಲ್ಲಿ ಕಲ್ಲಹಳ್ಳಿ ಗ್ರಾಮದಲ್ಲಿದೆ. ಹಲವಾರು ಪ್ರವಾಹಗಳು ಉಂಟಾದರೂ ಆಲಯವು ಭದ್ರವಾಗಿ ನೆಲೆ ನಿಂತಿದೆ ಎಂದು ಹೇಳಲಾಗುತ್ತಿದೆ. ಶ್ರೀ ಭೂ ವರಹನಾಥ ಸ್ವಾಮಿ ವಿಷ್ಣುವಿನ ಮೂರನೆಯ ಅವತಾರವಾಗಿದೆ. ಹಾಗೆ ಈ ಮೂರ್ತಿಯನ್ನು ಗೌತಮ ಮುನಿಯಿಂದ ಸ್ಥಾಪಿಸಲ್ಪಟ್ಟಿದೆ ಎಂದು ನಂಬಲಾಗಿದೆ. ವಿಷ್ಣುವಿನ ಅವತಾರಗಳಲ್ಲಿ ಒಂದಾದ ವರಹ ಸ್ವಾಮಿಯ ಈ ದೇವಾಲಯವು ಸುಮಾರು 2,500 ವರ್ಷಗಳಿಗಿಂತ ಹೆಚ್ಚು ಹಳೆಯದು ಎಂದು ನಂಬಲಾಗಿದೆ. ಈ ಪ್ರದೇಶವನ್ನು ಪುಣ್ಯಕ್ಷೇತ್ರ ಅಥವಾ ಪವಿತ್ರವಾದ ದೇವಾಲಯ ಎಂದು ನಂಬಲಾಗಿದೆ. ಆಮೇಲೆ ಈ ದೇವಸ್ಥಾನದಲ್ಲಿ ಬರೀ ಇಟ್ಟಿಗೆ ಮಾರ್ತಿರ್ತಾರೆ. ಇಟ್ಟಿಗೆ, ಆಮೇಲೆ ದೇವರಿಗೆ ಬರೀ ತುಳಸಿ ಹಾರ ಹಾಕ್ತಾರೆ. ತುಳಸಿ ಹಾರ ಮಾತ್ರ ಹಾಕ್ತಾರೆ. ತುಳಸಿ ಹಾರ ಎಲ್ಲಿ ನೋಡಿದ್ರೂ ಬರೀ ಇಟ್ಟಿಗೆ ಕಾಣ್ತಿರುತ್ತೆ. ಈ ನದಿ ದಡದಲ್ಲಿ ತುಂಬ ಚೆನ್ನಾಗಿದೆ ದೇವಸ್ಥಾನ ನೋಡೋಕ್ಕೆ. ಖುಷಿಯಾಗುತ್ತೆ ಈ ಥರ ವಾತಾವರಣದಲ್ಲಿ ದೇವಸ್ಥಾನ ಇದ್ದರೆ. ಮೊದಲು ಈ ಗುಡಿ ಚಿಕ್ಕದಾಗಿತ್ತು, ಈಗ ಅದನ್ನು ದೊಡ್ಡದಾಗಿ ಕಟ್ತಾ ಇದ್ದಾರೆ. ತುಂಬ ದೊಡ್ಡದಾಗಿ ಕಟ್ತಾ ಇದ್ದಾರೆ. ನಾವು ಸ್ಟಾರ್ಟಿಂಗ್ ಹೋದಾಗ ಸಣ್ಣ ಗುಡಿ ಇತ್ತು, ಈಗ ಇನ್ನೂ ಕಟ್ತಾ ಇದ್ದಾರೆ ದೇವಸ್ಥಾನನ. ಇನ್ನೂ ನೆಕ್ಸ್ಟ್ ಇಯರ್ ಹೋದಾಗ ಇನ್ನೂ ಚೆನ್ನಾಗಾಗಿರುತ್ತೆ ದೇವಸ್ಥಾನ, ಆವಾಗ ವೀಡಿಯೋ ಮಾಡ್ತೀನಿ. ನಾವು ಹೋಗಿದ್ದ ಕೆಲಸ ಆಗಲಿಲ್ಲ ಇವತ್ತು, ಯಾಕೆಂದರೆ ತುಂಬ ಜನ ಇದ್ದರು ಆ್ಯಕ್ಚುಲಿ. ಸೊ ನಾವು ಪೂಜೆ ಮಾಡ್ಸೋಕ್ಕಾಗಲಿಲ್ಲ, ಲೇಟ್ ಕೂಡ ಆಗಿತ್ತು. ಸೊ ನೆಕ್ಸ್ಟ್ ವೀಕ್ ಯಾವಾಗಾದ್ರೂ ಹೋಗಿ ನಾವು ಮಾಡಿಸ್ಬೇಕಾಗಿರೋ ಪೂಜೆ ಮಾಡಿಸಿ ಬರಬೇಕು ಅಂತ ನಾವು ವಾಪಸ್ ರಿಟರ್ನ್ ಬಂದ್ವಿ. ಅದು ವೀಡಿಯೋ ಮಾಡ್ಕೊಂಡೆಲ್ಲ ಪೋಸ್ಟ್ ಮಾಡಿದೆ. ನೋಡಿ, ಇದು ದೇವಸ್ಥಾನ. ಈ ದೇವಸ್ಥಾನ ಇನ್ನೂ ಸುತ್ತ ಕಟ್ತಾನೆ ಇದ್ದಾರೆ, ತುಂಬ ಚೆನ್ನಾಗಿ ಕಟ್ತಾ ಇದ್ದಾರೆ. ಫುಲ್ಲು ರೆಡಿ ಆದಮೇಲಂತೂ ಒಳ್ಳೆ ಸ್ವರ್ಗ ನೋಡ್ದಂಗೆ ಆಗುತ್ತೆ ಈ ದೇವಸ್ಥಾನ ಅಂತ ನನಗನ್ಸುತ್ತೆ. ಅಷ್ಟು ಚೆನ್ನಾಗಿ ಕಟ್ತಾ ಇದ್ದಾರೆ. ಇಷ್ಟು ಜನ ಇದ್ದರು ಅವತ್ತು ನಾವು ಹೋದಾಗ, ಏನಕ್ಕೆ ಅಂತ ಗೊತ್ತಿಲ್ಲ, ರಜೆ ಇದ್ದಿದ್ದರಿಂದ ಅಂತ ಕಾಣುತ್ತೆ. ತುಂಬ ಜನ ಇದ್ದರು. ಮಣ್ಣು ಇಟ್ಟಿಗೆ ಪೂಜೆ ಮಾಡಿಸೋರೇ ತುಂಬ ಇದ್ದರು. ನಾವು ನಮ್ಮ ಪೂಜೆ ಮಾಡಿಸ್ಬೇಕು ಅಂತಲೇ ಹೋಗಿದ್ವಿ, ನಾವು ಪೂಜೆ ಮಾಡಿಸ್ಬೇಕು ಅಂತ ಹೋಗಿದ್ವಿ. ಬಟ್ ಅಷ್ಟು ಜನದ ಮಧ್ಯೆ ಪೂಜೆ ಮಾಡ್ಸೋಕೆ ಆಗಲಿಲ್ಲ ನಮಗೆ. ಸೊ ನಾವೇನು ಮಾಡಿದ್ವಿ, ಬರೀ ವೀಡಿಯೋ ಮಾಡ್ಕೊಂಡು ಬಂದ್ವಿ. ನೆಕ್ಸ್ಟ್ ವೀಕ್ ಹೋದಾಗ ನಾವು ಪೂಜೆ ಮಾಡಿಸೋಣ ಅಂತ. ನೆಕ್ಸ್ಟ್ ವೀಕ್ ಹೋದಾಗ ಸ್ವಲ್ಪ ಜನ ಕಮ್ಮಿ ಇದ್ದರೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಪೋಸ್ಟ್ ಮಾಡ್ತೀನಿ. ಇದರಲ್ಲೂ ಪೂಜೆ ಮಾಡಿರೋ ವೀಡಿಯೋ ಎಲ್ಲ ಇದೆ. ಹಾಗೆ ಇಲ್ಲಿ ಅರ್ಚಕರು ಆ ಪೂಜೆ ಬಗ್ಗೆ, ಪೂಜೆ ವಿಧಿ ವಿಧಾನದ ಬಗ್ಗೆ ಮಾತಾಡಿರೋ ಆಡಿಯೋ ಕೂಡ ನಾನು ಕ್ಯಾಪ್ಚರ್ ಮಾಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತೀನಿ ನೋಡಿ. ಅವ್ರು ಪೂಜೆ ಮಾಡಿಸಿದ್ರೆ ಏನಾಗುತ್ತೆ, ಪೂಜೆ ಹೆಂಗೆ ಮಾಡಬೇಕು ಏನು ಅಂತ ಎಲ್ಲ ಡೀಟೇಲಾಗಿ ಹೇಳಿದ್ದಾರೆ, ಅದನ್ನು ರೆಕಾರ್ಡ್ ಮಾಡಿದ್ದೀನಿ. ಆ ಕ್ಲಿಪ್ಪಿಂಗ್ಸ್ನು ನೀವು ನೋಡಿ. ನೀವು ಬೇಕಾದ್ರೆ ನಿಮಗೇನಾದರೂ ಮನೆ ತೊಗೋಬೇಕು, ಸೈಟ್ ತೊಗೋಬೇಕು, ಮನೆ ಕಟ್ಟಬೇಕು ಅಂದ್ಕೊಂಡಿರೋರು ಇಲ್ಲಿ ಒಮ್ಮೆ ಭೇಟಿ ಕೊಟ್ಟು ನೋಡಿ.
ಪ್ರಾರ್ಥನೆ ಮಾಡ್ಕೊಂಡಿಲ್ಲ. ಮಧ್ಯ ದಯವಿಟ್ಟು ಯಾರು ಇಡಬೇಡಿ, ದಯವಿಟ್ಟು ನೆಕ್ಸ್ಟ್ ಬ್ಯಾಚ್ ಬನ್ನಿ, ವೇಟ್ ಮಾಡಿ. ಪ್ರೋಣಾತ್ಮನಾಯ ವಿದ್ಮಹೇ ಮಹಾಪುರುಷ ಪತ್ನೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಓಂ ಭೂರ್ಭುವಃ ಸುವಃ ಮೃತ್ತಿಕಾ ಸ್ವರೂಪಿಣೆ ಭೂದೇವಿ ಸಮೇತಸಮಂ ಮಾತರಂ ಪುನಃ ಪಿತರಂ ಚ ಪ್ರಯಂ ಸುವಃ ತ್ರಿಗಂ ಶ್ರದ್ಧಾಮ ವಿರಾಜತಿ ವಾಕ್ಪತಂಗಾಯ ಶಿಶ್ವಿಯೇ ಪ್ರತ್ಯಸ್ಯ ವಹದ್ಯುಭಿಃ ಅಸ್ಯ ಪ್ರಾಣಾದಪಾನತ್ಯಂತಶ್ಚರತಿ ರೋಚನ ವ್ಯಖ್ಯನ್ಮಹಿಷಸ್ಸುವಃ ಯತ್ವಾ ಕ್ರುದ್ಧಃ ಪರೋಮಪಮನ್ಯುನಾ ಗತವತ್ಯಾ ಸುಕಲ್ಪಮಗ್ನೇ ತತ್ವಮ ಪುನಸ್ಪೋದ್ಧೀಪಯಾಮಸೆ. ಯತ್ತೇ ಮನ್ಯಮನಾಪ್ತಸ್ಯ ಪೃಥಿವೀಮಪುನರ್ಮಸೆ ಆದಿತ್ಯಾ ವಿಶ್ವೇ ತದ್ದೇವಾ ವಸವಸ್ಯ ಸಮಾಭರನ್ ಮೇದಿನಿ ದೇವಿ ವಸುಂಧರಾ ಸ್ಯಾತ್ ವಸು
ಸೂಕ್ಷ್ಮವಾಗಿ ಗಮನಿಸಿ ನೋಡಿ, ದೇವರ ದರ್ಶನ ನಿಮಗಾಗುತ್ತೆ.
ಪರಿಮೇದಿನಿ ಸ್ವಾಪರಿಧತ್ತಂ ಪರಿಗಾಯ ವಿಷ್ಣುಪತ್ನೀಂ ಮಹೀಂ ದೇವೀಂ ಮಾಧವೀಂ ಮಾಧವಪ್ರಿಯಾಂ ಲಕ್ಷ್ಮೀ ಪ್ರಿಯಸಖೀಂ ದೇವೀಂ ತಮಾಂ ಯಚ್ಯುತವಲ್ಲಭಾಂ.
ಇಲ್ಲಿ ಯಾರೆಲ್ಲ ಮಣ್ಣು ಇಟ್ಟಿಗೆ ತೊಗೊಂಡಿದ್ದಾರೋ ಅವ್ರು ಪೂಜೆ ಮಾಡಿಸ್ತಿದ್ದಾರೆ. ಈ ಪೂಜೆನ ಯಾವ ಥರ ಮಾಡಬೇಕು ಅಂತ ನೆಕ್ಸ್ಟು ಅರ್ಚಕರು ಶಾಸ್ತ್ರೋಕ್ತವಾಗಿ ಹೇಳ್ತಿದ್ದಾರೆ, ಅದನ್ನು ಕೇಳಿಸ್ಕೊಳ್ಳಿ ಅಂತ ನಾನು ವಾಯ್ಸ್ ಕೊಟ್ಟಿಲ್ಲ.
ಬಟ್ಟೆನ ಅರಿಶಿಣದ ಬಟ್ಟೆ ಮಾಡಿ, ಅರಿಶಿಣದ ಬಟ್ಟೆ ಒಳಗಡೆ ಮೃತ್ತಿಕೆ ಮಣ್ಣನ್ನ ಕಟ್ಟಿಟ್ಟು ದೇವರ ಮುಂದಿಟ್ಟು ಪೂಜೆ ಮಾಡಬೇಕು. ನೀವೇನ್ ಸಂಕಲ್ಪ ಮಾಡ್ಕೊಂಡಿದ್ದೀರಾ, ನಿಮ್ಮ ಎಲ್ಲ ಇಷ್ಟಾರ್ಥಗಳು ನೆರವೇರೋವರೆಗೂ ಪ್ರಾರ್ಥನೆ ಮಾಡಿ ಪೂಜೆ ಮಾಡಿ. ನಿಮ್ಮ ಇಷ್ಟಾರ್ಥ ಎಲ್ಲ ನೆರವೇರಿದ ಮೇಲೆ ಮತ್ತೆ ಬಂದು ಇಲ್ಲಿ ದೇವರಿಗೆ ಹರಕೆ ಕಾಣಿಕೆನ ಸಲ್ಲಿಸಿ ಇಲ್ಲಿಂದ ಮನೆಗೆ ಹೋಗಿ ಮನೆಯಲ್ಲೇ ಇರುವ ಮಣ್ಣಿಗೆ ಕೊನೆಯದಾಗಿ ಲಾಸ್ಟ್ ಪೂಜೆ ಮಾಡಿ ತುಳಸಿ ಕಟ್ಟೆಗೆ ವಿಸರ್ಜನೆ ಮಾಡಬೇಕು. ಬೇರೆ ಎಲ್ಲೂ ಹಾಕಬಾರದು ಮಣ್ಣನ್ನ. ಒಂದು ಇಟ್ಟಿಗೆಯನ್ನ ನಮ್ಮ ದೇವಸ್ಥಾನಕ್ಕೆ ಇಲ್ಲೇ ಇಡಿ ಮುಂಭಾಗದಲ್ಲಿ, ಇನ್ನೊಂದು ಇಟ್ಟಿಗೆ ನಿಮ್ಮ ಮನೆ ಕಟ್ಟಿಸುವಾಗ ಈಶಾನ್ಯ ಮೂಲೆ ಅಥವಾ ದೇವ ಮೂಲೆಯ ಗೋಡೆಗೆ ಸ್ಟಾರ್ಟ್ ಮಾಡಿ ಕಟ್ಟಿಸ್ಕೊಳ್ಳಿ. ಯಾರು 11 ಪ್ರದಕ್ಷಿಣೆ ಮಾಡದೇನೆ ಪೂಜೆ ಮಾಡಿಸಿದೀರಾ, ದೇವರ ದರ್ಶನ ಆದ್ಮೇಲೆ 11 ಪ್ರದಕ್ಷಿಣೆ ಕಂಪ್ಲೀಟ್ ಮಾಡಿ ಶ್ರೀನಿವಾಸ ದೇವರ ದರ್ಶನ ಮಾಡಿ ದಾಸೋಹಕ್ಕೆ ಪ್ರಸಾದಕ್ಕೆ ಹೋಗಿ. ಚೀಟಿಯಲ್ಲಿ ಹೆಸರು ಬರ್ದಿದೆ, ದಯವಿಟ್ಟು ನೋಡ್ಕೊಂಡು ನಿಮ್ಮ ನಿಮ್ಮ ಮಣ್ಣು ಇಟ್ಟಿಗೆ ತಗೊಳ್ಳಿ, ಹಣ್ಣು ಕಾಯಿ ತಗೊಂಡು ದರ್ಶನ ಮಾಡಿ ತಗೊಳ್ಳಿ.
ನಮ್ಮದೇ ಅದೇ ಥರ ಸಂಕಲ್ಪ ಇದ್ದರೆ ಇಲ್ಲಿ ಮಣ್ಣು ತಗೊಂಡು ಇಟ್ಟಿಗೆ ತಗೊಂಡು, ಮನೆ ಕಟ್ಟೋದಾದರೆ ಇಟ್ಟಿಗೆ ತಗೋತಾರೆ, ಮಣ್ಣು ತಗೊಂಡು ಪೂಜೆ ಮಾಡಿಸಿ ಅದನ್ನು ತೊಗೊಂಡೋಗಿ ಮನೇಲಿಟ್ಟು ಪೂಜೆ ಮಾಡಿ, ದೇವ್ರ ಮನೇಲಿಟ್ಟು ಪೂಜೆ ಮಾಡಿ, ಆ ಕೆಲಸ ನಮ್ಮದಾದಮೇಲೆ ನಾವು ಮತ್ತೆ ಬಂದು ಇಲ್ಲಿ ದೇವಸ್ಥಾನದಲ್ಲಿ ನಾವು ಅಂದ್ಕೊಂಡಿದ್ದ ಕಾಣಿಕೆನ ಅರ್ಪಿಸಿ ಮತ್ತೆ ಮನೆಗೆ ಬಂದು ಪೂಜೆ ಮಾಡಿರ್ತೀವಲ್ಲ ಆ ಮಣ್ಣನ್ನು ಅದನ್ನು ತುಳಸಿ ಗಿಡಕ್ಕೆ ಹಾಕಿದ್ರೆ ನಮ್ಮ ಪೂಜೆ ಮುಗಿಯುತ್ತೆ. ಇದೇ ಥರ ಈ ಮಣ್ಣು ಎಲ್ಲಿ ಸಿಗುತ್ತೆ ಅಂದರೆ, ಈ ಮಣ್ಣು ದೇವಸ್ಥಾನದ ಹಿಂಭಾಗನೇ ಇರುತ್ತೆ. ನಾವು ದೇವಸ್ಥಾನದ ಹಿಂಭಾಗ 9 11 ಈ ಥರ ಇಡೀನ ಮಣ್ಣನ್ನು ತಗೊಂಡು ಆ ದೇವಸ್ಥಾನದ ಸುತ್ತ 11 ಪ್ರದಕ್ಷಿಣೆ ಹಾಕಿ ಆಮೇಲೆ ಅಲ್ಲಿ ಅವ್ರಿಗೆ ಕೊಟ್ಟು ಅಲ್ಲಿ ಪೂಜೆ ಮಾಡಿಕೊಡ್ತಾರೆ ಅವರು. ನೀವು ನೋಡಿದ್ರಲ್ಲ ಪೂಜೆ, ಆ ಥರ ಪೂಜೆ ಮಾಡಿಕೊಡ್ತಾರೆ. ಆ ಪೂಜೆ ಮಾಡಿರೋ ಮಣ್ಣನ್ನು ನಾವು ಮನೆಗೆ ತೊಗೊಂಡೋಗಿ ಪೂಜೆ ಮಾಡಿದ್ರೆ ನಮ್ಮ ಆಸೆ ಏನಿದೆ, ನಮ್ಮ ಸಂಕಲ್ಪ ಏನಿದೆ ಅದು ಈಡೇರುತ್ತೆ ಅಂತ ತುಂಬ ಜನ ನಂಬಿದ್ದಾರೆ. ನಾನು ನಂಬ್ತೀನಿ. ಆ್ಯಕ್ಚುಲಿ ನಾನು ಒಂದು ಸರಿ ಆಗಲೇ ತೊಗೊಂಬಂದು ಪೂಜೆ ಮಾಡಿದ್ದೀನಿ. ಆ ಕೆಲಸ ಆದಮೇಲೆ ಅದನ್ನು ತುಳಸಿ ಕಟ್ಟೆಗೂ ಹಾಕಿದ್ದೀನಿ. ನಾನು ಅಂದ್ಕೊಂಡಿದ್ದಾಗಿದೆ. ಮತ್ತೆ ಇನ್ನೊಂದು ಕೆಲಸಕ್ಕೆ ಕೈ ಹಾಕಬೇಕಾಗಿತ್ತು. ಅದಕ್ಕೆ ನಾನು ಹೋಗಿದ್ದೆ ಮಣ್ಣು ತಂದು ಪೂಜೆ ಮಾಡೋಣ ಅಂತ, ಬಟ್ ಆಗಲಿಲ್ಲ. ಇದೇ ನೋಡಿ, ಇದೇ ಮಣ್ಣು. ಈ ಮಣ್ಣನ್ನು ನಾವು 9 ಇಡಿ 11 ಇಡಿ ತೊಗೊಂಡು ಮಣ್ಣನ್ನು ಕವರ್ಗೆ ಹಾಕ್ಕೊಂಡು ದೇವಸ್ಥಾನ ಸುತ್ತ 11 ಪ್ರದಕ್ಷಿಣೆ ಹಾಕಿ ಪೂಜೆ ಮಾಡಿಸಿದ್ರೆ ನಾವು ಅಂದ್ಕೊಂಡಿದ್ದಾಗುತ್ತೆ. ನಾನು ಆಲ್ರೆಡಿ ಒಂದು ಸರಿ ತೊಗೊಂಡಿದ್ದೀನಿ. ಈ ಸರಿಯೂ ನನಗೇನೋ ಕೆಲಸ ಆಗಬೇಕಾಗಿತ್ತು, ಇನ್ನೊಂದು ಕೆಲಸಕ್ಕೆ ಕೈ ಹಾಕಿದ್ವಿ. ಆ ಕೆಲಸದ ಬಗ್ಗೆ ನಮ್ಮ ಸಂಕಲ್ಪ ಆಯಿತು, ಆ ಕೆಲಸ ಆಗಲಿ ಅನ್ನೋದೇ ನಮ್ಮ ಸಂಕಲ್ಪ ಆಯಿತು. ಹಾಗಾಗಿ ಮತ್ತೆ ಮಣ್ಣನ್ನು ಪೂಜೆ ಮಾಡ್ಕೊಂಡು ತರೋಣ, ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಹೋಗಿದ್ವಿ. ಬಟ್ ತುಂಬ ಜನ ಇದ್ದರು. ನಾವು ಕೂಡ ಲೇಟಾಗಿ ಹೋಗಿದ್ದು. ಅಲ್ಲಿ ಹೋದಾಗ 4:30 ಆಗಿತ್ತು ಅಂದ್ಕೊತೀನಿ. 4:30 5 ಓ ಕ್ಲಾಕಿಗೆ ಇಷ್ಟೊಂದು ಜನ ಇದ್ದರು. ಸೊ ನಾವು ಅದಕ್ಕೆ ಇನ್ನೂ ಲೇಟಾಗಿ ಹೋಗುತ್ತೆ ಅಂದ್ಬಿಟ್ಟು ನಾವು ಪೂಜೆ ಮಾಡಿಸ್ಲಿಲ್ಲ. ನೆಕ್ಸ್ಟ್ ವೀಕ್ ಹೋದಾಗ ನಾವು ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಆವಾಗ ಆದರೆ ಪೂಜೆ ಕ್ಲಿಪ್ಪಿಂಗ್ಸ್ನ ನಾನು ನಿಮಗೆ ಶೇರ್ ಮಾಡ್ತೀನಿ, ಓಕೆನಾ? ಇದು ದೇವಸ್ಥಾನದ ಸೈಡು. ಇಲ್ಲೂ ಕೂಡ ಪೂಜೆ ಮಾಡ್ತಿದ್ರು. ನಾವು ಫಸ್ಟ್ ಟೈಮ್ ಪೂಜೆ ಮಾಡಿಸಿದಾಗ ಇಲ್ಲಿ ನಮ್ಮ ಮಣ್ಣುಗಳನ್ನೆಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ರು. ಈ ಸರಿ ಫ್ರಂಟಲ್ಲಿ ಇಟ್ಟು ಪೂಜೆ ಮಾಡ್ತಾಯಿದ್ದಾರೆ. ಇದು ದೇವಸ್ಥಾನದ ಇನ್ನೊಂದು ಬಾಗಿಲು, ಅದನ್ನು ಮುಚ್ಚಿಬಿಟ್ಟಿದ್ದಾರೆ. ಈ ಕಡೆಯಿಂದ ವಾಪಸ್ಸು ಎಕ್ಸಿಟ್ ಇತ್ತು, ಈಗ ಎಂಟ್ರಿಯಿಂದಲೇ ಎಕ್ಸಿಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ತುಂಬ ರಶ್ ಅನ್ನಿಸ್ತಿರೋದು. ಫಸ್ಟ್ ಇಲ್ಲೇ ಬಿಟ್ಬಿಡ್ತಿದ್ರು, ಅಷ್ಟು ರಶ್ ಅನ್ನಿಸ್ತಿರ್ಲಿಲ್ಲ. ನೋಡಿ, ದೇವಸ್ಥಾನ ಒಳ್ಳೆ ಸ್ವರ್ಗದ ಥರ ಕಟ್ತಾ ಇದ್ದಾರೆ, ಖುಷಿ ಆಗುತ್ತೆ. ಫಸ್ಟ್ ಚಿಕ್ಕದಾಗಿತ್ತು. ಆಮೇಲೆ ಇನ್ನೊಬ್ರು ಹೇಳಿದ್ರು, ಅಲ್ಲಿ ಇಲ್ಲಿ ಲೈಟ್ ಬೀಳುತ್ತೆ, ಸೂರ್ಯನ ಬೆಳಕು ಬೀಳುತ್ತಲ್ಲ, ಆ ಸೂರ್ಯನ ಬೆಳಕು, ಆ ಸೂರ್ಯನ ಕಿರಣ ಸೀದಾ ದೇವರಿಗೆ ತಲುಪುತ್ತಂತೆ, ದೇವರಿಗೆ ಬೆಳಕು ಕೊಡುತ್ತಂತೆ. ದೇವಸ್ಥಾನದಲ್ಲಿ ಲೈಟ್ ಇಲ್ಲ, ದೇವಸ್ಥಾನದೊಳಗೆ ಲೈಟ್ ಇಲ್ಲ, ಯಾವುದೇ ಥರ ಆಡಂಬರ ಅದೆಲ್ಲ ಇಲ್ಲವೇ ಇಲ್ಲ. ದೇವಸ್ಥಾನದಲ್ಲಿ ಲೈಟು ಜಾಸ್ತಿ ಹೂವು ಆ ಥರ ಎಲ್ಲ ಇರಲ್ಲ. ಬರೀ ಒಂದು ದೀಪ ಇರುತ್ತೆ ದೇವಸ್ಥಾನದೊಳಗೆ, ಸ್ವಲ್ಪ ತುಳಸಿ ಹಾರ ಇರುತ್ತೆ ಅಷ್ಟೇ. ಜಾಸ್ತಿ ಆಡಂಬರವಾಗಿ ಪೂಜೆ ಮಾಡಲ್ಲ ಅವರು, ಬರೀ ತುಳಸಿ ಹಾರನೇ ಜಾಸ್ತಿ ಹಾಕ್ತಾರೆ. ಹಾಗೇನೆ ದೀಪ ಹಚ್ಚಿರ್ತಾರೆ, ಲೈಟ್ಸ್ ಎಲ್ಲ ಜಗಮಗ ಲೈಟ್ಸ್ ಎಲ್ಲ ಇಲ್ಲ. ಇದು ದಾಸೋಹ. ಊಟ ಎಷ್ಟೋ ತನಕ ಬೇಕಾದ್ರೆ ಇರುತ್ತೆ, ಯಾರು ಬಂದ್ರೂ ಊಟ ಹಾಕ್ತಾರೆ. ಊಟ ಮಾಡಿ ತಮ್ಮ ತಟ್ಟೆಗಳನ್ನು ಇಲ್ಲ ತೊಳೆದಿಟ್ಬಿಟ್ಟು ನಾವು ಮನೆ ಕಡೆ ಹೋಗಬೇಕಾಗತ್ತೆ. ನಾವು ಲೇಟಾಗಿದ್ದರಿಂದ ಊಟ ಮಾಡಿಲ್ಲ. ನೋಡಿ, ಇದೇ ಅಲ್ಲಿ ಒಳಗಡೆ ಇರೋ ದೇವರು. ದೇವರ ನಾನು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ತುಂಬ ರಶ್ ಇದ್ದಿದ್ದರಿಂದ. ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಈ ಥರದ್ದೆಲ್ಲ ಮಾರ್ತಾ ಇರ್ತಾರೆ. ನೋಡಿದ್ರಲ್ಲ, ಇದೇ ಭೂ ವರಹ ಸ್ವಾಮಿ ದೇವಸ್ಥಾನ. ನಾನಂತೂ ಈ ಭೂ ವರಹ ಸ್ವಾಮಿ ದೇವರನ್ನ ತುಂಬ ನಂಬ್ತೀನಿ. ನಾನು ಮಣ್ಣು ತೊಗೊಂಬಂದು ಪೂಜೆ ಮಾಡಿದ್ದೀನಿ, ನನ್ನ ಸಂಕಲ್ಪನೂ ಈಡೇರಿದೆ. ಹಾಗೆ ನಿಮ್ಮಲ್ಲಿ ಯಾರಿಗಾದ್ರೂ ಈ ಥರ ಆಸೆ ಇದ್ದರೆ ಏನಾದರೂ ಸಂಕಲ್ಪ ಇದ್ದರೆ ಇಲ್ಲೊಮ್ಮೆ ಬಂದು ಪೂಜೆ ಮಾಡಿಸಿ, ಮಣ್ಣು ತೊಗೊಂಡೋಗಿ ಮನೇಲಿ ಪೂಜೆ ಮಾಡಿ ನೋಡಿ, ನಿಮ್ಮ ಸಂಕಲ್ಪನೂ ಈಡೇರುತ್ತೆ, ನಿಮಗೂ ಒಳ್ಳೆಯದಾಗತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಯಾರ್ಯಾರು ಈ ವಿಡಿಯೋ ನೋಡಿದ್ರೋ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you for watching. ಹಾಗೆ ಈ ವಿಡಿಯೋದಲ್ಲಿ ಏನಾದರೂ ತಪ್ಪು ಮಾಹಿತಿ ಕೊಟ್ಟಿದ್ದರೆ, ಮಾಹಿತಿಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ. Thank you for watching. Bye.